ವೀಕ್ಷಕರೆಲ್ಲರಿಗೂ Suhasana Prapanchada ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಒಂದು ಫೈನಾನ್ಸ್ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಮಾತಾಡಬೇಕು ಅಂತ ಅಂದ್ಕೊಂಡಿರೋ ಫೈನಾನ್ಸ್ ಕಾನ್ಸೆಪ್ಟ್ ಬಂದು Capital Structure ಅಂತ ಹೇಳಿ. Capital Structure ಬಗ್ಗೆ ಹಾಗಾದರೆ ತಡ ಮಾಡ್ದೇ ಮಾತಾಡೋಣ ಬನ್ನಿ. ಸ್ಕ್ರೀನ್ ಚೇಂಜ್ ಮಾಡ್ತೇನೆ. ಸೊ ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ, ಇದು ಬಂದು ಒಂದು ಬೇಸಿಕ್ Capital Structure ಇದು. ಸೊ Capital Structure ಅಂದರೆ ನಿಮ್ಮ ಏನು ಒಂದು ಕಂಪನಿ ಇರ್ಬೋದು, ಇಲ್ಲಾಂದರೆ ಒಂದು ಆ್ಯಸೆಟ್, ಜನರಲಾಗೆ ಆ್ಯಸೆಟ್ ಅಂತ ಕರೀತಾರೆ. ಕಂಪ್ನಿನೇ ಇರ್ಬೋದು, ಇಲ್ಲಾಂದರೆ ನಿಮ್ಮ ಮನೆಯೇ ಇರ್ಬೋದು, ಇಲ್ಲಾಂದರೆ ಒಂದು ಬಿಲ್ಡಿಂಗೇ ಇರ್ಬೋದು, ಒಂದು ಊರೇ ಇರ್ಬೋದು, ಏನೇ ಇರ್ಬೋದು, ಆ್ಯಸೆಟ್, ಅದನ್ನು ಒಂದು ಆ್ಯಸೆಟ್ ಅಂತ ತಿಳ್ಕೊಳ್ಳಿ. ಸೊ ಆ ಆ್ಯಸೆಟನ್ನು ಯಾವ ರೀತಿ ದುಡ್ಡು ಅದನ್ನು ಸಪೋರ್ಟ್ ಮಾಡ್ತಾಯಿದೆ. ಸೊ ನಾನು ಒಂದು ಮನೆ, ನೀವು ಮನೆಯನ್ನು ಕಟ್ಟಿಸ್ತೀರಾ, ಯಾರೇ ಕಟ್ಟಿಸೋದಿರ್ಬೋದು, ಮನೇನ ಎಕ್ಸಾಂಪಲ್ ಆಗಿ ತಗೊಂಡು ನಿಮಗೆ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆ್ಯಸೆಟ್, ಸೊ ಇದು ಈ ಒಂದು ಎಕ್ಸಾಂಪಲಿ ನಿಮ್ಮ ಮನೆ ಏನಿದೆ ಅದು ಬಂದು ಒಂದು ಆ್ಯಸೆಟ್. ಅದು ನೀವು ಬಾಡಿಗೆ ಮನೇಲಿ ಏನಾದರೂ ಇದ್ದರೆ ಅದು ನಿಮ್ಮದು ಸ್ವಂತ ಮನೆ ಅಂತ ಈ ಒಂದು ನನ್ನ ಎಕ್ಸಾಂಪಲ್ಗೋಸ್ಕರ ಯೋಚನೆ ಮಾಡಿ ಆ ರೀತಿ. ಸೊ ಅದು ನಿಮ್ಮ ಸ್ವಂತ ಮನೇಲಿ ಇದ್ದೀರಾ, ಸೊ ಅದು ಬಂದು ಒಂದು ಆ್ಯಸೆಟ್ ಇದು. ಆಮೇಲೆ ಇಲ್ಲಿ ಡೆಟ್ ಮತ್ತು ಎಕ್ವಿಟಿ, ಇಲ್ಲಿ ನಿಮಗೆ ಆ್ಯಸೆಟ್ದೇನು ಉದ್ದ ಇದೆ ಅಷ್ಟೇ ಉದ್ದ ಇರೋ ಡೆಪ್ಟ್ ಮತ್ತು ಎಕ್ವಿಟಿನ ಎರಡನ್ನೂ ಸೇರಿಸಿದ್ರೆ ಅಷ್ಟೇ ಉದ್ದ ಇರೋವಂಥ ಒಂದು ಜಾಗ ಇದೆ ಅಲ್ಲಿ ನೀವು ಕಾಣಿಸ್ತಾ ಇರ್ಬೋದು. ಸೊ ಇದ್ರ ಅರ್ಥ ಏನು ಅಂತಂದರೆ, ಈ ಆ್ಯಸೆಟ್ ಏನಿದೆ ನಿಮ್ಮ ಮನೆ, ಅದು ಡೆಟ್ ಮತ್ತು ಎಕ್ವಿಟಿನ ಸೇರಿ ಈ ಆ್ಯಸೆಟ್ ಆಗಿದೆ ಅಂತ ಅರ್ಥ ಇದು. ಸೊ ಡೆಟ್ ಅಂದರೆ ಏನೇ ಇರ್ಬೋದು, ಲೋನ್ ಇರ್ಬೋದು, ಆಮೇಲೆ ಇಲ್ಲಾಂದರೆ ಬಾಂಡ್ಸ್ ಇರ್ಬೋದು, ಸಾಕಷ್ಟು ರೀತಿಯ ಡೆಟ್ಗಳಿದ್ದಾವೆ. ಮೆಜನಿನ್ ಲೋನ್ ಅಂತ ಕರೀತಾರೆ, ಆಮೇಲೆ high interested bonds, low interested bonds, ಆಮೇಲೆ first lien bonds, first lien debt, second lien debt, ಎಷ್ಟೊಂದು ರೀತಿ ಇದೆ. ಸೊ ಅದನ್ನೆಲ್ಲ ಸೇರಿ ಇದನ್ನು ಡೆಟ್ ಅಂತ ಕರೀತಾರೆ. ಸೊ ಈ ಒಂದು ಮನೆ ಏನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಿಮಗೆ, ಅದರಲ್ಲಿ ಈ ಬ್ಯಾಂಕಿಂದ ಸಿಗೋವಂಥ ಲೋನನ್ನು ಡೆಟ್ ಅಂತ ಇಟ್ಕೊಳ್ಳಿ. ಸೊ ನೀವು ಮನೆ ಕಟ್ಟಿಸ್ಬೇಕಾದ್ರೆ ಸಾಮಾನ್ಯವಾಗಿ ಲೋನ್ ತಗೊತೀರಾ, ನಿಮ್ಮ ಸೇವಿಂಗ್ಸ್ ಏನಿರುತ್ತೆ ಅದನ್ನು ಕೂಡ ನೀವು ಹಾಕಿ ಮನೆ ಕಟ್ತೀರಾ. ಸೊ ನಿಮ್ಮ ಸೇವಿಂಗ್ಸ್, ನಿಮ್ಮ ಹತ್ರ ಇರೋ ದುಡ್ಡನ್ನು ಉಪಯೋಗಿಸಿ ನೀವೇನು ಮನೆ ಕಟ್ತೀರಾ, ಆ ಪೋರ್ಷನ್ ಬಂದು ಎಕ್ವಿಟಿ ಅಂತ ಅರ್ಥ. ಆಮೇಲೆ ಲೋನ್ ತಗೊಂಡೇನೋ ಉಪಯೋಗ ನೀವು ಕಟ್ತೀರಾ, ಅದು ಬಂದು ಡೆಟ್ ಅದು. ಸೊ ಫಾರ್ ಎಕ್ಸಾಂಪಲ್ 1 ಕೋಟಿ ಮನೆ ಕಟ್ಟಿಸ್ತೀರಾ ಅಂತ ಇಟ್ಕೊಳ್ಳಿ, ಅದಕ್ಕೆ ಒಂದು 50 ಲಕ್ಷ ಲೋನ್ ತಗೊಂಡಿರ್ತೀರಾ ಅಂತ ಇಟ್ಕೊಳ್ಳಿ, 50 ಲಕ್ಷ ಎಕ್ವಿಟಿ ಹಾಕಿರ್ತೀರಾ ಅಂತ ಇಟ್ಕೊಳ್ಳಿ. ಸೊ ಈಗ ನಿಮ್ಮ ಆ್ಯಸೆಟ್ ಏನಿದೆ, ನಿಮ್ಮ ಮನೆ ಏನಿದೆ, ಅದರದ್ದು Capital Structure ಏನು ಅಂತ ಯಾರಾದರೂ ನಿಮಗೆ ಕೇಳಿದ್ರೆ, ಓಕೆ, ನನ್ನ ಮನೆಯ Capital Structure ಬಂದು 50% ಲೋನು, 50% ಡೆಟ್, 50% ಎಕ್ವಿಟಿ ಅಂತ ಹೇಳ್ಬೋದು. ಸೊ ಅದು ಬಂದು ಅದು ಕ್ಯಾಪಿಟಲ್ ಸ್ಟ್ರಕ್ಚರಿನ ಒಂದು ಅರ್ಥ ಅದು.
ಇದು ಬರೀ ಮನೆಗಳೇ ಅಷ್ಟೇ ಅಲ್ಲ, ನೀವು ಏನಕ್ಕೆ ಬೇಕಾದರೂ ಹಾಕ್ಬೋದು. ಸೊ ಒಂದು ಯಾವುದಾದ್ರೂ ಒಂದು ಕಂಪ್ನಿ ತಗೊಳ್ಳಿ, ಸೊ Reliance ತಗೊಳ್ಳಿ. ರಿಲಯನ್ಸಲ್ಲೂ ಕೂಡ ಫಾರ್ ಎಕ್ಸಾಂಪಲ್ ಅದು ಟ್ರೇಡ್ ಅಂದರೆ ಪಬ್ಲಿಕ್ ಕಂಪ್ನಿ ಆಗಿರೋದ್ರಿಂದ ಅದರಲ್ಲಿ ಯಾರು ಬೇಕಾದರೂ ಅದರದ್ದು ಸ್ಟಾಕ್ ಕೊಂಡ್ಕೊಬೋದು. ಅದು ಬಂದು ಎಕ್ವಿಟಿ ಅದು. ಸೊ ಎಕ್ವಿಟಿ ಎಲ್ಲ ಸೇರಿ ಒಂದು 60% ಇದೆ ಅಂತ ಇಟ್ಕೊಳ್ಳಿ. ಅದು ಬಿಟ್ಟು ಈ ಡೆಟ್ ಬಂದು ಈಗ ಯಾರ ಹತ್ರನೋ ಬ್ಯಾಂಕಿಂದ ತಗೊಂಡಿರೋ ಸಾಲ ಇರ್ಬೋದು, ಇಲ್ಲಾಂದರೆ ಬೇರೆ ಯಾವುದು ಫೈನಾನ್ಸಿಂಗ್ ಕಂಪ್ನಿಗಳು ಯಾವುದೇ ಇರ್ಬೋದು, ಆ ಕಂಪ್ನಿಗಳಿಂದ ತಗೊಂಡಿರೋಂಥ ದುಡ್ಡೇ ಇರ್ಬೋದು. ಸೊ ಅವನ್ನ ಬಂದು 40% ತಗೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. ಆವಾಗ ರಿಲಯನ್ಸ್ದು Capital Structure ಬಂದು 60% ಎಕ್ವಿಟಿ, 40% ಡೆಟ್ ಅಂತ. ಇನ್ನು ಇದು ತುಂಬ ಡೀಟೇಲಾಗಿ ಅಂದರೆ ಹೋಗ್ತಾರೆ. ನಾನು ಆಗಲೇ ಹೇಳಿದ ರೀತಿ ಬಾಂಡ್ಸ್ ಇರ್ತವೆ, ತಿರ್ಗಾ ಲೀನ್ ಮೆಜನಿನ್ ಡೆಟ್ ಇರುತ್ತೆ, ತಿರ್ಗಿ ಎಕ್ವಿಟಿಲೂ ಕೂಡ ಕಾಮನ್ ಎಕ್ವಿಟಿ ಇದೆ, ಪ್ರೆಫರೆನ್ಸ್ ಎಕ್ವಿಟಿ, ಪ್ರೆಫರೆನ್ಸ್ ಶೇರ್ಸ್ ಅಂತ ಕರೀತಾರೆ, ಪ್ರೆಫರೆನ್ಸ್ ಎಕ್ವಿಟಿ ಅಂತ ಕರೀತಾರೆ, ಅದಿದ್ದಾವೆ. ಸೊ ಆ ರೀತಿ ಸಾಕಷ್ಟು ರೀತಿಯ ಎಕ್ವಿಟಿ ಇರುತ್ತೆ, ಸಾಕಷ್ಟು ರೀತಿಯ ಡೆಟ್ ಇರುತ್ತೆ. ಬಟ್ ಓವರಾಲ್ ಮೇಜರ್ ಬ್ರಾಡ್ ಕ್ಯಾಟಗರಿಗಳೇನಿದ್ದಾವೆ ಅದು ಬಂದು ಡೆಟ್ ಮತ್ತು ಎಕ್ವಿಟಿ. ಸೊ ಇದು Capital Structure ಅಂತೇಳಿ. ಸೊ ಈ ಒಂದು Capital Structure ಬಗ್ಗೆ ನಿಮಗೇನು ತಿಳಿಸ್ಕೊಡ್ಬೇಕು ಅಂತ, ಈ ಒಂದು ಚಿಕ್ಕ ವೀಡಿಯೋದಲ್ಲಿ ಏನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ನಾನು ಆಲ್ರೆಡಿ ತಿಳಿಸಿದ್ದೇನೆ. ನಿಮ್ಗೆ ಅರ್ಥ ಆಯಿತೋ ಅರ್ಥ ಆಗಲಿಲ್ವಾ ಅಥವಾ ನನ್ನ ಎಕ್ಸ್ಪ್ಲನೇಷನ್ ಚೆನ್ನಾಗಿರಲಿಲ್ವಾ, ಅದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.